Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇದು ಶುಕ್ರವಾರದ ವ್ಲಾಗು. ಸೊ ಶುಕ್ರವಾರದ ವ್ಲಾಗ್ನ ಇವಾಗ 7:15. ಸೊ 7:15ರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದಿದ್ದಾಯಿತು. ಇಲ್ಲಿ ಹಾಲು ಕೂಡ ಕಾಯಿಸಿಕ್ಕಿದಾರಮ್ಮ. ಇವಾಗ ಟೀ ಮಾಡಬೇಕು. ಹಾಗೆ ಇವತ್ತು ಟಿಫನಿಗೆ ಪುಳಿಯೋಗರೆ. ಅಜಯ್ ಭ್ರಮರ ಇಬ್ಬರು ಕೂಡ ಮಲ್ಕೊಂಡಿದ್ದಾರೆ ಇನ್ನು. ಅವ್ರು ಎದ್ದೇಳೋದು ಇನ್ನೊಂದು 10 ನಿಮಿಷ ಲೇಟ್ ಆಗ್ಬೋದು. ಆಲ್ರೆಡಿ ಫೇಸ್ ವಾಶ್ ಮಾಡ್ಕೊಂಬಂದೆ, ಬಂದು ಜಸ್ಟ್ ಹಂಗೆ ಕುಂಕುಮ ಇಟ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ, ಓಕೆನಾ?
ಇವಾಗ ಟೀ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಟೀ ಇಕ್ತಾ ಇದ್ದೀನಿ. ಟೀ ಮಾಡಿದ್ದಾದಮೇಲೆ ನೆಕ್ಸ್ಟ್ ಕೆಲಸ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಸ್ಟಾರ್ಟ್ ಆಗೋದೇ ನಮ್ಮ ಮನೇಲಿ, ನಮ್ಮ ಅಮ್ಮನ ರುಟೀನ್ ಆಗಲಿ ನಂದಾಗಲಿ, ಮನೆ ಕ್ಲೀನಿಂಗ್ ಎಲ್ಲ ಇರುತ್ತೆ. ಬಟ್ ಅದಾದಮೇಲೆ ಟೀ ಫಸ್ಟ್ ಮಾಡಿಕೊಂಡು ಟೀ ಕುಡ್ದಾದ್ಮೇಲೆ ನೆಕ್ಸ್ಟು ಟಿಫನ್ನು ಅದು ಇದು ಅಂತ ಸ್ಟಾರ್ಟ್ ಮಾಡ್ಕೋತೀವಿ. ಒಂದೊಂದು ಸಲ ಏನಾಗುತ್ತೆ ಅಂದರೆ ಟೀ ಕೂಡ ಬೇಗ ಮಾಡೋದಿಲ್ಲ, ಯಾಕಂದರೆ ಟೈಮ್ ಏನಾದರೂ ಆಗಿಬಿಟ್ಟಿದ್ರೆ ಅವಾಗ ಡೈರೆಕ್ಟ್ ಟಿಫನ್ನಿಗೆಲ್ಲ ಇಟ್ಟು ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ. ಆಗಲೇ ಒಂದು 2-3 ಡೇಸ್ ಆಯಿತು, ಸಾರಿ 2 ಡೇಸ್ ಆಯಿತು ಅನಿಸುತ್ತೆ ನಾನು ವ್ಲಾಗ್ನೇ ಪೋಸ್ಟ್ ಮಾಡಿಲ್ಲ. ರೀಸನ್ಸ್ ಇದಾವು, ಹೇಳ್ತೀನಿ. ಇದು ಚೆರ್ರಿ ಫ್ರೂಟ್ನ ತೊಗೊಂಬಂದಿದ್ರು ನಮ್ಮ ಮನೆಯವರು. ಯಾವತ್ತಂದರೆ ಮೊನ್ನೆ ಚಾಕ್ಲೇಟ್ ಡೆಸರ್ಟ್ ಅಂತ ಮಾಡಿದ್ನಲ್ವ ಮಕ್ಕಳಿಗೋಸ್ಕರ ಫೈರ್ಲೆಸ್ ಕುಕ್ಕಿಂಗಲ್ಲಿ, ಆವಾಗ ತೊಗೊಂಬಂದಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಚೆರ್ರಿ ಫ್ರೂಟು. ಫುಲ್ ಬಾಕ್ಸ್ ಇತ್ತಿದು. ಆಲ್ಮೋಸ್ಟ್ ಎಲ್ಲ ಖಾಲಿ ಮಾಡಿದ್ರೆ ಒಂದು ಸ್ವಲ್ಪ ಇದೆ, ಅದನ್ನು ಕೂಡ ಖಾಲಿ <laughs> ಮಾಡಿಬಿಡ್ತಾರೆ. ಅಷ್ಟೊಂದು ಇಷ್ಟ ಆಗಿಬಿಡ್ತು ಮಕ್ಕಳಿಗೆ. ಕೇಕ್ ಮೇಲೆಲ್ಲ ಡೆಕೋರೇಟ್ ಮಾಡಿರ್ತಾರಲ್ವ, ಆವಾಗಲೂ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ. ಮನೆಗೇನೋ ಕೇಕ್ ತೊಗೊಂಬಂದಾಗ ಚೆರಿ ಫ್ರೂಟ್ ಇತ್ತು ಅಂದರೆ ಫಸ್ಟು ಇಷ್ಟಪಟ್ಬಿಟ್ಟು ಇಬ್ಬರು ಕೂಡ ಕಿತ್ತಾಡ್ಕೊಂಡು ತಿಂತಿರ್ತಾರೆ. ಅದರಲ್ಲಿ ಇವಾಗ ಚೆರಿ ಫ್ರೂಟ್ನೇ ಸಪ್ರೇಟಾಗಿ ತಂದಿರೋದ್ರಿಂದ ಇಬ್ರಿಗೂ ತುಂಬಾ ಇಷ್ಟ. ಇವಾಗ ಏನಂದರೆ ಕೆಲವೊಂದಷ್ಟು ಫೋಟೋಸ್ ಎಲ್ಲ ಇದ್ವು, ಅದನ್ನು ಹಂಗೆ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಶೇರ್ ಮಾಡ್ಕೋತಾ ಇದ್ದೀನಿ. ಇದು ನನ್ನ ಮದುವೆಗಿಂತ ಮುಂಚಿನ ಫೋಟೋ, ಅಂದರೆ ನಮ್ಮ ಮನೆಯವ್ರನ್ನ ಇಷ್ಟಪಡಬೇಕಾದ್ರೆ ನಾನು ತೆಗೆಸ್ಕೊಂಡಿರೋಂಥ ಫೋಟೋ. ಅವರಿಗೋಸ್ಕರ, ಅಂದರೆ ಅವರು ಫೋಟೋ ಕೊಡು, ಅದೇ ಫೋಟೋ ಕೊಡು ಅಂತ ಕೇಳೇ ಕೇಳ್ತಾರಲ್ವ ಇಷ್ಟಪಡ್ಬೇಕಾದ್ರೆ. ಅಂದರೆ ಇವಾಗ ಬೇರೆ ಬೇರೆ ಊರಲ್ಲಿದ್ದೀವಿ, ಸೊ ಅದಕ್ಕೋಸ್ಕರ ಫೋಟೋ ತೆಗೆಸ್ಕೊಂಡಿದ್ದೆ ಆ ಟೈಮಲ್ಲಿ. ಆವಾಗಿನ ಫೋಟೋಸು ಇವೆಲ್ಲ. ಹಣೆಗೆ ಬೊಟ್ಟೆಲ್ಲ ಇಟ್ಕೊಂಡಿದ್ದೀನಿ ಅವರಿಗೋಸ್ಕರ. ಅವಾಗೆಲ್ಲ ಇಟ್ಕೋತಾ ಇದ್ದೆ, ಕದ್ದು ಮುಚ್ಚಿ ಎಲ್ಲ ಇಟ್ಕೋತಾ ಇದ್ದೆ. ಬಟ್ ಮನೇಲಂತೂ ಡೈಲಿ ಏನು ಇಟ್ಕೋತಾ ಇರಲಿಲ್ಲ ನಾವು, ಅವರಿಗೋಸ್ಕರ ಇಟ್ಕೊತಾ ಇದ್ದೆ. ಅಂದರೆ ಅವ್ರು ನೋಡೋಕೆ ಬಂದಾಗ ಇಟ್ಕೋತಾ ಇದ್ದೆ. ಅದಾದಮೇಲೆ ಅವ್ರಿಗೆ ಈ ಥರ ಫೋಟೋಸ್ ಏನಾದ್ರು ಬೇಕು ಅಂದಾಗ ಮಾತ್ರ ಇಟ್ಕೊಂಡು ಫೋಟೋ ತೆಗೆಸ್ಕೋತಾ ಇದ್ದೆ. ಈ ಥರ ಹೇಗೆ ಕಾಣ್ತಾ ಇದ್ದೀನಿ. ಈ ಸ್ಯಾರಿ ಇನ್ನೂ ಕೂಡ ನನ್ನ ಹತ್ರ ಇದೆ. ಮದುವೆಗೆ ಮುಂಚಿನ ಸ್ಯಾರಿ ಅಂತ ಹೇಳಿದ್ನಲ್ವ, ಒಂದು ಸಲ ಉಟ್ಕೊಂಡಿದ್ದೆ ನಾನು. ಒಂದು ಸಲ ಅಲ್ಲ, ತುಂಬ ಸಲ ಉಟ್ಕೊಂಡಿದ್ದೀನಿ.
ಇದು ತುಂಬ ಫೇವ್ರೇಟ್ ಸ್ಯಾರಿ ಅಂತ ಹೇಳ್ಬೋದು. ಸೆಕೆಂಡ್ ಸ್ಯಾರಿ ನಾನು ಮದುವೆಯಲ್ಲಿ, ಅಂದರೆ ಮದುವೆಗಿಂತ ಮುಂಚೆ ಉಟ್ಕೊಂಡಿರೋಂಥ ಸೆಕೆಂಡ್ ಸ್ಯಾರಿ ಇದು. ಈ ಫೋಟೋ ಬಂದು ಹೋದ ವರ್ಷದ್ದು ಆ್ಯನ್ಯುವಲ್ ಡೇದು ಅಜ್ಜ ಇದು ಗ್ರೂಪ್ ಫೋಟೋ, ಆವಾಗಿನ ಫೋಟೋಸು. ಮತ್ತು ಈ ಫೋಟೋ ಬಂದು ಅಮ್ಮನ ಫೋಟೋ, ಮದುವೆಗಿಂತ ಮುಂಚೆದು ಅಮ್ಮನ ಫೋಟೋ ಇದು. ಯಾವ ಥರ ಕಾಣ್ತಾ ಇದ್ದಾರೆ ನೋಡಿ, ಲಂಗ ದಾವಣಿ ಉಟ್ಕೊಂಡು. ಇನ್ನೊಂದು ಫೋಟೋ ಇದೆ, ಲಾಂಗ್ ಫೋಟೋ, ಅಂದರೆ ಫುಲ್ ಇದು ಚಿಕ್ಕ ಫೋಟೋ ಅಲ್ವಾ, ಇದಕ್ಕೂ ಒಂದು ಸ್ವಲ್ಪ ದೊಡ್ಡ ಫೋಟೋ ಒಂದಿದೆ. ಫುಲ್ ಲಂಗ ದಾವಣಿ ಹಾಕ್ಕೊಂಡಿರೋದು, ಕೈಗೆ ವಾಚ್ ಕಟ್ಕೊಂಡಿರೋದು, ಅದೆಲ್ಲ ಇದೆ ಫೋಟೋ. ಇದು ನೋಡಿ, ಈ ಫೋಟೋ ಒಂದು ಫಂಕ್ಷನ್ ಫೋಟೋದಲ್ಲಿ ಒಬ್ರು ಅಕ್ಕ ನನ್ನ ಎತ್ಕೊಂಡಿರೋದು. ಹೆಂಗೆ ಎತ್ಕೊಂಡಿದ್ದಾರೆ ಅಂದರೆ ನನ್ನ ಎತ್ಕೊಳಕ್ಕೂ ಕೂಡ ಆಗ್ತಾಯಿಲ್ಲ, ಅಷ್ಟು ದಪ್ಪ ಇದ್ದೀನಿ ನಾನು, ಅಂದರೆ ವೇಟ್ ಇದ್ದೀನಿ ನಾನು. ಸೊ ಹಾಗಾಗಿ ಅವರು ಈ ಥರ ಎತ್ಕೊಂಡಿದ್ದಾರೆ. ನನಗಂತೂ ಸಖತ್ ಖುಷಿ ಇದು ನೋಡಿದರೆ ಎಲ್ಲ. ನನ್ನ ಮಗಳು ಅಷ್ಟೇ ತುಂಬ ಖುಷಿ ಪಡ್ತಾರೆ, ಇದು ನೀನಲ್ಲ ನೀನಲ್ಲ ಅಂತ ತುಂಬ ವಾದಿಸಿದ್ಲು. ಅದಾದಮೇಲೆ ಹ್ಞೂ ನೀನಾ ಅಂತ ಹೇಳ್ಬಿಟ್ಟು ಸುಮ್ಮನಾದ್ಲು. ಯಾವಾಗಲೂ ಅಷ್ಟೇ ನನ್ನ ಕಾಲಲ್ಲಿ ಚೈನ ಇರಲೇಬೇಕು, ಅವಾಗಿಂದನೂ ಅಷ್ಟೇ. ಮತ್ತು ಇದು ನನ್ನ ಡ್ಯಾನ್ಸಿಂದು, ಆ್ಯನ್ಯುವಲ್ ಡೇ ಡ್ಯಾನ್ಸಿಂದು. ಯಪ್ಪ ಎಷ್ಟು ಕಾದು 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 ಫುಲ್ ಟೈಮ್ ಆಗೋಗ್ಬಿಟ್ಟಿತ್ತು. ಆದರೂ ಕೂಡ ಇನ್ನೂ ಡ್ಯಾನ್ಸ್ ಕೂಡ ಕಂಪ್ಲೀಟ್ ಆಗಿರಲಿಲ್ಲ. ರಾತ್ರಿ 8 ಗಂಟೆ ಆದರೂ ಕೂಡ ಆಗಿರಲಿಲ್ಲ. ಫುಲ್ಲು 5 ಗಂಟೆಗೆ ರೆಡಿಯಾಗಿರೋ, 5 ಗಂಟೆಗೇನೋ 4 ಗಂಟೆಗೆ ರೆಡಿಯಾಗಿರೋರು 8 ಗಂಟೆ ಆದರೂ ಮುಗ್ದಿಲ್ಲ ಅಂದರೆ ಹೇಗಾಗಬೇಡ ಹೇಳಿ. ಇದು ಒಂದು ಮದುವೆ ಫೋಟೋ. ಇದು ಮದುವೆ ಫೋಟೋದಲ್ಲಿ ನನ್ನ ಮಧ್ಯೆ ಕೂರಿಸ್ಕೊಂಡು ಈ ಥರ ಫೋಟೋ ತೆಗೆಸ್ಕೊಂಡಿದ್ದಾರೆ ಅಕ್ಕ. ನಮ್ಮ ಅಕ್ಕ ತರೀಕೆರೆಯಲ್ಲಿದ್ದಾರಲ್ವ, ಸೊ ಅವ್ರದ್ದು ಮದುವೆದು. ಸೊ ಅವ್ರ ಮಧ್ಯೆ ಕುಂದ್ರಿಸ್ಕೊಂಡು ಫೋಟೋ ತೆಗೆಸ್ಕೊಂಡಿರೋದು. ಇದನ್ನೆಲ್ಲ ನೋಡಿದ್ರೆ ನನ್ನ ಮಗಳ ನೀನಲ್ಲ ನೀನಲ್ಲ ಅಂತ ಹೇಳ್ತಾಳೆ. ಮತ್ತು ಇದು ಬಂದುಬಿಟ್ಟು ಇದು SLC photo. SLCಲಿ ನೆನಪಿದೆ ನನಗೆ, ಹುಷಾರಿರಲಿಲ್ಲ ನನಗೆ. ಈ ಫೋಟೋ ತೆಗೆಸ್ಕೊಂಬಂದು ಫುಲ್ಲು ಹುಷಾರಿಲ್ಲದೆ ಮಲ್ಕೊಂಬಿಟ್ಟಿದ್ದೀನಿ. ಯಾಕಂದರೆ ಬೆಳಗ್ಗೆನೇ ಹುಷಾರಿರಲಿಲ್ಲ, ಸ್ವಲ್ಪ ಲೈಟಾಗಿ ಜ್ವರ ಇತ್ತು. ಸ್ಕೂಲಿಗೆ ಹೋಗಿ ಬರೋಷ್ಟ್ರಲ್ಲಂತೂ ಫುಲ್ಲು ಡಲ್ಲಾಗೋಗಿ ಮಲ್ಕೊಂಬಿಟ್ಟಿದ್ದೆ. ಇದು ನನ್ನ ಡಿಗ್ರಿ ಫೋಟೋ, ಅಂದರೆ ಡಿಗ್ರಿ ಕಂಪ್ಲೀಟ್ ಆಗಲಿಲ್ಲ. ಸೊ ಆವಾಗಿನ ಫೋಟೋ ಇದು. ನನ್ನ ಫ್ರೆಂಡ್ಸು ನಾವೆಲ್ಲ ಜೊತೆಗೆ ಕೂತ್ಕೊಂಡು ಫೋಟೋಸ್ ತೆಗೆಸ್ಕೊಂಡಿರೋದು. ತುಂಬ ಅಂದರೆ ತುಂಬ ಇಷ್ಟ ಈ ಡ್ರೆಸ್ಸು. ನಾನೀಗ ಏನು ಉಟ್ಕೊಂಡಿದ್ದೀನೋ ಈ ಫೋಟೋದಲ್ಲಿ ತುಂಬ ಇಷ್ಟ ಈ ಡ್ರೆಸ್ಸು. ಸ್ಟಿಚಿಂಗು ಅಷ್ಟೇ ಅಷ್ಟೇ ಸಕ್ಕತ್ತಾಗಿ ಮಾಡಿದರು. ಸ್ಟಿಚಿಂಗ್ ಕೂಡ ತುಂಬ ಇಷ್ಟಪಟ್ಟು ಯಾವಾಗಲೂ ಇದನ್ನೇ ಜಾಸ್ತಿ ವೇರ್ ಮಾಡ್ತಾಯಿದ್ದೆ. ಆವಾಗೆಲ್ಲ ಫುಲ್ ಟ್ರೆಂಡ್ ಅಲ್ವಾ ರಿಂಕಲ್ಸ್ ಪ್ಯಾಂಟು ಆ ಥರ ಎಲ್ಲ. ಸೊ ರಿಂಕಲ್ಸ್ ಪ್ಯಾಂಟು. ಆಮೇಲೆ ಇದು ನನ್ನ ಕೈ ನೋಡಿ, ನನ್ನ ನೇಲ್ಸ್ ಎಷ್ಟು ಉದ್ದ ಬಿಟ್ಟಿದ್ದೀನಿ, ಆ ಥರ ನೇಲ್ಸ್ ಬಿಡ್ತಾಯಿದ್ದೆ. ಒಂದು ಸೈಡು ಏನಂತಾರೆ ವಾಚ್ ಕಟ್ಕೊಂಡು. ಮತ್ತಿದು 10th photo, ಇದೂ ಕೂಡ ನೆನಪಿದೆ ನನಗೆ. 10th photo, 10th ನನ್ನ ಬರ್ತಡೇ ಫೋಟೋ ಇದು. ಬರ್ತಡೇಗೆ ಡ್ರೆಸ್ ಮಾಡಿಕೊಂಡು ಹೋಗಿ ಫೋಟೋ ತೆಗೆಸ್ಕೊಂಡಿದ್ದಿದ್ದು ಇದು 10ತಲ್ಲಿ. ಆವಾಗ ನೋಡಿ ಹೇಗಿದ್ದೀನಿ.
ಇದು ಆಲ್ಮೋಸ್ಟ್ ಗೊತ್ತಿರ್ಬೋದು, ಶ್ರೀಶೈಲಕ್ಕೆ ನಾನು ನಮ್ಮ ಮನೆಯವರು ಅಮ್ಮ ಎಲ್ಲ ಫಸ್ಟ್ ಟೈಮ್ ಹೋಗಿದ್ವಲ್ಲ ಅಜಯ್ ಕರ್ಕೊಂಡು, ಆವಾಗಿನ ಫೋಟೋ. ಮತ್ತು ಈ ಫೋಟೋ ನನ್ನ 10th annual day photo. ಇದನ್ನು ನೋಡಿದಾಗಲೆಲ್ಲ ನಗು ಬರುತ್ತೆ ನನಗೆ. ಇದ್ರಲ್ಲಿ ನೋಡಿ ಹೇಗಿದ್ದೀನಿ ನಾನು. ಏನೋ ಆ್ಯನಿವಲ್ ಡೇ ಅನ್ನೋದೊಂದು, ಮತ್ತು ಫ್ರೆಂಡ್ಸ್ ಒಂದು ಗ್ರೂಪ್ ಫೋಟೋ ಒಂದಿತ್ತು, ಅದು ಒಂದು ಫೋಟೋ. ಅದು ಇಲ್ಲಿಲ್ಲ ನನ್ನ ಹತ್ರ, ನನ್ನ ಫ್ರೆಂಡ್ ಹತ್ರ ಇದೆ. ಇದು ಶ್ರೀಶೈಲಕ್ಕೆ ಹೋದಾಗ ನಾನು ನನ್ನ ಮಗ ಅಜಯ್. ಇದು ನೋಡಿದರೆ ಎಷ್ಟೊಂದು ಒಂಥರ ಖುಷಿ ಆಗುತ್ತೆ, ಮತ್ತು ಆವಾಗಿನ ದಿನಗಳೆಲ್ಲ ನೆನಪಾಗುತ್ತೆ. ಇವೆಲ್ಲ ಫೋಟೋಸ್ ನೋಡ್ತಾ ಇದ್ರೇ ಒಂದು ರೀತಿ ಮೆಮೊರೇಬಲ್ ಅಂತ ಹೇಳ್ಬೋದು. ಇದನ್ನೆಲ್ಲ ಫೋಟೋ ನಾನು ಮೊಬೈಲಲ್ಲಿ ಕ್ಲಿಕ್ ಮಾಡಿದ್ದನ್ನ ಎಲ್ಲ ಕಾಪಿ ಮಾಡಿಸಿ ಇಟ್ಕೊಂಡಿದ್ದೆ. ಇದು ಫಸ್ಟ್ ಇಯರ್ PUCಲೇನೋ ನ್ಯೂ ಇಯರ್ ಟೈಮಲ್ಲಿ, ಕರೆಕ್ಟ್ ನ್ಯೂ ಇಯರ್ ಟೈಮಲ್ಲಿ ಫಸ್ಟ್ ಇಯರ್ PUCಲಿ ತೆಗೆಸ್ಕೊಂಡಿರೋಂಥ ಫೋಟೋ ಇದು. ಅವಾಗ ನೋಡಿ ನನ್ನ ಹೇರ್ ಎಲ್ಲಿಗಿದೆ, ಸಖತ್ ಲೆಂತ್ ಇದೆ, ಅಷ್ಟು ಉದ್ದ ಇತ್ತು. ಅದಾದಮೇಲೆ ಇನ್ನೂ ಉದ್ದ ಇತ್ತು ಹೇಳಬೇಕಂದ್ರೆ, ಮದುವೆ ಆದಮೇಲೂ ಕೂಡ ಉದ್ದ ಇತ್ತು. ನಾನೇ ಕಟ್ ಮಾಡಿಸ್ಬಿಟ್ಟೆ. ಇವಾಗ ಅನಿಸ್ತಾ ಇದೆ ಯಾಕಪ್ಪ ಆದರೂ ಮಾಡಿಸಿದ್ನೋ, ಕಟ್ ಮಾಡಿಸ್ಬಾರ್ದಾಗಿತ್ತು ಅಂತ ಹೇಳ್ತೀವಲ್ವ, ಉಪ್ಪು ತಿಂದಮೇಲೆ ನೀರು ಕುಡಿಬೇಕಂತ ಇವಾಗ ಕುಡಿತಾ ಇದ್ದೀನಿ. ಸೊ ಇದು ಈ ಬುಕ್ ಬಂದು ನಂಗೆ ತುಂಬ ಫೇವ್ರೇಟು. 651 ಅಂದರೆ 6 5 ಸೇರಿಸಿದರೆ ಕೆ ಅಂದರೆ ಕೆ ಬರುತ್ತೆ, ಆಲ್ಫಾಬೆಟ್ಸ್ ABCD, ಅದು ಆಲ್ಫಾಬೆಟ್ಸ್ ನಂಬರು ಕೆ. 1 ಅಂದರೆ ಇದು ಮದುವೆಗಿಂತ ಮುಂಚೆ ನಾನು ಬರೆದಿಕ್ಕಿರೋದು 2012, ಅವ್ರು ಇಷ್ಟಪಟ್ಟಿದ್ದ ದಿನ, ನೋಡಿದ ದಿನ, ಈ ಥರ ಏನೋ ಗೊತ್ತಿಲ್ಲ. ಅವಾಗ ಸಖತ್ ಒಂದು ರೀತಿ ಇದೆಲ್ಲ ಬರೆದಿಕ್ಬೇಕು ಅನ್ನೋದು ತುಂಬ ಆಸೆ ಇತ್ತು. ಸೊ ಹಾಗಾಗಿ ಬರೆದಿಟ್ಟಿದ್ದೆ. ಇದು ಕವಿತಾ ಆಶಾ ಅಂತ ಏನಕ್ಕಂದರೆ ಕವಿತಾ ಮೀನ್ಸ್ ಗೊತ್ತಾಗಬಾರ್ದಂತ ಆ ಥರ ಕವಿತಾ ಅಂತ ಬರೆದಿದ್ದು. ಆಶಾ ಅಂದರೆ ಮನೇಲೆಲ್ಲ ಆಶಾ ಅಂತ ಕರೀತಾರೆ, ಸೊ ಆಶಾ. ಅದಾದಮೇಲೆ ಫಸ್ಟ್ ಡೇ ನೋಡಿದಾಗಲ ಯಾವ ಥರ ಡ್ರೆಸ್ ಹಾಕ್ಕೊಂಡಿದ್ರು ಅವರು, ನಾನು ಯಾವ ಥರ ಡ್ರೆಸ್ ಹಾಕ್ಕೊಂಡಿದ್ದೆ ಅದನ್ನೆಲ್ಲ ಬರೆದಿಕ್ಕೋದು. ಆಮೇಲೆ ಮತ್ತು ಅವ್ರಿಗೇನು ಲೈಕ್ ಇದೆ, ಅವ್ರೇನು ಇಷ್ಟಪಡ್ತಾರೆ ಪ್ರತಿಯೊಂದನ್ನು ಕೂಡ ಬರೆದಿಕ್ಕೋದು. ಆಮೇಲೆ ಪ್ರತಿ ಸಲ ಮೀಟ್ ಮಾಡಿದಾಗಲೂ ಒಂದಷ್ಟು ಮಾತುಕತೆ ಆಗಿರುತ್ತೆ ನೋಡಿ, ಪ್ರತಿಯೊಂದು ಮೂಮೆಂಟ್ಸ್ನೂ ಕೂಡ ಬರೆದಿಡೋದು. ಆಮೇಲೆ ನೆಕ್ಸ್ಟ್ ಅವ್ರು ಏನು ಕೊಟ್ಟಿದ್ರು ಕೂಡ ಅದನ್ನು ಕೂಡ ಮೆನ್ಷನ್ ಮಾಡೋದು. ಈ ಥರ ಪ್ರತಿ ಸಲವೂ ಕೂಡ ಬರೀತಾ ಇದ್ದೆ. ಮತ್ತು ಇನ್ನೊಂದೇನೆಂದರೆ ಅವರಿಂದ ನನಗೆ ಬೇಜಾರಾದ್ರೂ ನೋವಾದರೂ ಕೂಡ ಪ್ರತಿಯೊಂದೂ ಬರೆದಿಕ್ತಾಯಿದ್ದೆ. ಇದೊಂದು ರೀತಿ ನಂಗೆ ಡೈರಿ ಇದ್ದಂಗೆ ಅಂತ ಹೇಳ್ಬೋದು. ನನಗೆ ಏನೇನು ಅನಿಸುತ್ತೋ, ನಾನು ಖುಷಿಯಾಗಿದ್ದಾಗೆಲ್ಲ ಪ್ರತಿಯೊಂದು ಕೂಡ ಈ ಥರ ಬರ್ದು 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 ಇಡ್ತಾಯಿದ್ದೆ. ಒಂದು ರೀತಿ ಮೆಮೊರೇಬಲ್ ಅಂತ ಹೇಳ್ಬೋದು. ಹಾಗೆ ಈ ಥರ ಮೆಹಂದಿ ಡಿಸೈನ್ ಹಾಕೋದಂದರೆ ಸಖತ್ ಹುಚ್ಚು ನನಗೆ. ಅವಾಗವಾಗ ಈ ಥರ ಮೆಹಂದಿ ಡಿಸೈನ್ಸು ಆ ಥರ ಎಲ್ಲ ಹಾಕ್ತಾಯಿದ್ದೆ. ಇದು ಒಂದೇನೋ ಕವನ ಏನೋ ಬರೆದಿದ್ದೀನಿ.
ಏನೋ ಸುಮ್ಮನೆ ಬರಿಬೇಕು ಅಂತ ಹೇಳ್ಬಿಟ್ಟು ಸುಮ್ಮನೆ ಬರೆಯೋದು. ಅವಾಗೆಲ್ಲ ತುಂಬ ಬರಿತಾಯಿದ್ವಿ. ಬಟ್ ಇವಾಗೆಲ್ಲ ಆ ಥರ ಎಲ್ಲ ನೆನಪೇ ಆಗೋದಿಲ್ಲ. ಬೇಗ ನೆನ್ಪು ಮಾಡ್ಕೊಳ್ಳೋಣ, ಯಾವ್ದಾದ್ರು ಒಂದು ಬರೆಯೋಣ ಅಂದರೂ ಕೂಡ ಬೇಗ ನೆನಪಾಗೋದಿಲ್ಲ. ಅವಾಗ ಏನೇನೋ ನೆನಪಾಗ್ತಾಯಿದ್ವು, ಏನು ಮಾಡೋದು. ಆಮೇಲೆ ಏನೇನೋ ಬರೆದಿಟ್ಟಿದ್ದೀನಿ. ಸೊ ಇದೆಲ್ಲ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಕೋತಾ ಇದ್ದೀನಿ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ ಆಯಿತಾ. ಪ್ರತಿಯೊಂದು ಮೂಮೆಂಟ್ನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಕೂಡ ಶೇರ್ ಮಾಡ್ಕೊಳ್ಳೋಣ, ಇದೊಂದು ರೀತಿ ನಾನು ಹುಚ್ಚೇನೋ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇದಕ್ಕೆ 1 ಇಯರ್ ಕಂಪ್ಲೀಟ್ ಆಯಿತು. ಸೊ 1 ಇಯರ್ ಕಂಪ್ಲೀಟ್ ಆದಮೇಲೆ ಈ ಥರ ಬರೆದಿದ್ದೀನಿ. 1 ಇಯರ್ ಆದಮೇಲೆ ಏನೇನು ಕೊಡಿಸಿದ್ರು, ಇದು ಐಸ್ ಕ್ರೀಮ್ ತಿಂದಿರೋ ರ್ಯಾಪರು, ಆಮೇಲೆ ಇದು ನನ್ನ ಕೈಗೆ ವಾಚ್ ಕೊಡಿಸಿದ್ರು ಅಂತ ಹೇಳಿದ್ರೆ ಫಸ್ಟ್ ಟೈಮು. ಸೊ ಆ ವಾಚಿನ ರ್ಯಾಪರು, ಆಮೇಲೆ ಚಾಕ್ಲೇಟ್ ರ್ಯಾಪರು, ಇದು ಬ್ಯಾಂಗಲ್ಲು, ಇದು ಬ್ಯಾಂಗಲ್ನ ಅವ್ರ ಊರಲ್ಲೇ ಕೊಡಿಸಿದ್ರು. ಆಮೇಲೆ ಇದು ಬಂದ್ಬಿಟ್ಟು ರೋಸ್ ಕೊಡಿಸಿದ್ರು, 2 ರೋಸಸ್ಸು, ಅದು ಕೂಡ ಹೋಯಿತು. ಮತ್ತು ಇಲ್ಲೂ ಒಂದು ರೋಸ್ ಇತ್ತು, ಅದು ಕೂಡ ಒಣಗೋಗಿ ಎಲ್ಲ ಉದುರೋಯ್ತು. ಸೊ ಈ ಥರ ಪ್ರತಿಯೊಂದೂ ಕೂಡ ಬರೆದು ಪ್ರತಿಯೊಂದೂ ಕೂಡ ಈ ಥರ ಹಾಗೆ ಇಡೋದು ನಂಗೆ ತುಂಬ ಒಂದು ರೀತಿ ಅದು ಏನೋ ಗೊತ್ತಿಲ್ಲ, ಮೊದಲಿಂದಲೂ ಅಷ್ಟೇ, ಇವಾಗೂ ಅಷ್ಟೇ. ಏನಾದರೂ ಚಿಕ್ಕ ಪುಟ್ಟ ವಿಷಯ ಆಗಿರ್ಬೋದು, ಅದನ್ನು ಬೇಗ ನೆನಪಲ್ಲಿ ಇಟ್ಕೋತೀನಿ. ಚಿಕ್ಕ ಚಿಕ್ಕ ಮೂಮೆಂಟ್ಸ್ನು ಕೂಡ ಫೋಟೋ ಥರ ಕ್ಯಾಪ್ಚರ್ ಮಾಡ್ಕೊಂಡು ಇಟ್ಕೊಳೋದು, ಸೇವಿಂಗ್ಸ್ ಆ ಥರ ಸೇವ್ ಮಾಡೋದು ತುಂಬ ಇಷ್ಟ. ಸೊ ಹಾಗಾಗಿ ಆ ಥರ ಸೊ ಇದೆಲ್ಲ ಬರೆದಿದ್ದೀನಿ. I will never leave you ಅಂತ ಬರೆದಿದ್ದೀನಿ. ಅದು ನಿಜವಾಗ್ಲೂ ಹಾಗೆ ಮಾಡಿದೆ. Nobody loves you more than me, ಅದು ನಿಜಾನೇ full. Never let it go, love you forever, true love never dies, true love never end. ಈ ಥರ. If I go wrong I need your hand to correct me, if I lost I need your hand guide me, if I one fine day I die I need your hand to close my eyes. So ತುಂಬ ಇಷ್ಟ. ಸೊ ಹಾಗಾಗಿ ಇದನ್ನೆಲ್ಲ ಬರೆದಿದ್ದೆ. ಏನು ಮಾಡೋಕ್ಕಾಗಲ್ಲ, ಅವಾಗಿನ ನೆನಪುಗಳು, ನೆನಪು ಅನ್ನೋದಕ್ಕಿಂತ ಒಂದು ರೀತಿ ನನಗೆ ಅದು ಮೆಮೊರೇಬಲ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಥರ ಎಲ್ಲ ಬರೆದಿಟ್ಕೊಂಡಿದ್ದೆ. ಸೊ ಪ್ರತಿಯೊಂದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ನಲ್ವ, ಸೊ ಇದನ್ನು ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಶೇರ್ ಮಾಡಿಕೊಂಡೆ. ಅದಾದಮೇಲೆ ಸಂಜೆ ಅಂಗಡಿಗೆ ಹೋಗಿದ್ದೆ. ಬರ್ತಾ ಸಮೋಸ ಮಾಡ್ತಾಯಿದ್ರು. 2 ರುಪೀಸ್ 1 ಸಮೋಸ, 10 ರೂಪಾಯಿ ಕೊಟ್ಬಿಟ್ಟು 5 ಸಮೋಸ ತೊಗೊಂಬಂದೆ. 5 ಸಮೋಸನೂ ಕೂಡ ಸಖತ್ ಟೇಸ್ಟಿಯಾಗಿತ್ತು. ಮಕ್ಕಳು ನಾನು ತಿಂದ್ವಿ. ಅಮ್ಮಂಗೆ ಅಂದರೆ ಅಮ್ಮಂಗೆ ಕೊಡೋಕೆ ಹೋದೆ, ಅಮ್ಮ ತಿನ್ನಮ್ಮ ಅಂತಂದರೆ ಅಮ್ಮ ಬೇಡ ನೀವೇ ತಿನ್ನಿರಿ ಅಂತ ಹೇಳಿದರು. ಸೊ ಹಾಗಾಗಿ ನಾವು ತಿಂತಾಯಿದ್ವಿ. ಜಸ್ಟು 2 ರೂಪಾಯಿಗೆ ಒಂದು ಸಮೋಸ ನೋಡಿ, 10 ರೂಪಾಯಿಗೆ 5 ಸಮೋಸ ಕೊಟ್ಟರು. ಕೆಲವೊಂದು ಕಡೆ ಏನಾಗುತ್ತೆ ಅಂದರೆ 15, 30 ರೂಪಾಯಿ ಕೊಟ್ಟರೆ ಒಂದು ಸಮೋಸ ಕೊಡ್ತಾರೆ. ಬಟ್ ನಮ್ಮ ಕಡೆ 2 ರೂಪಾಯಿಗೆ ಒಂದು ಸಮೋಸ ಸಖತ್ ಟೇಸ್ಟಿಯಾಗಿ ಮತ್ತು ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು. ನೋಡ್ತಾ ಇದ್ರೇ ಗೊತ್ತಾಗ್ತಿರ್ಬೋದು ಎಷ್ಟು ಕ್ರಿಸ್ಪಿನೆಸ್ ಇದೆ ಅಂತ ಹೇಳ್ಬಿಟ್ಟು. ಸಖತ್ ಕ್ರಿಸ್ಪಿನೆಸ್ ಇದೆ, ತುಂಬ ಚೆನ್ನಾಗಿದೆ.
ಮಕ್ಕಳು ನೋಡಿ ನನಗೆ ಬೇಕು ನನಗೆ ಬೇಕಂತ ಒಂದು ತಿಂದ್ಕೊಳ್ತಾನೆ ಇನ್ನೊಂದು ತೆಗ್ದಿಟ್ಕೊಂಡ್ರು. ಆ ಥರ ಅಷ್ಟು ಟೇಸ್ಟಿಯಾಗಿ ಚೆನ್ನಾಗಿತ್ತು. ಅದಾದಮೇಲೆ ಇವರಿಬ್ಬರು ತಿಂದಾದಮೇಲೆ ಇದು ನೆಕ್ಸ್ಟ್ ಡೇ ಅನಿಸುತ್ತೆ. ಸೊ ನೆಕ್ಸ್ಟ್ ಡೇ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಆವಾಗ ಪಾರ್ಸೆಲ್ ಬಂತು. ಭ್ರಮರನ್ಗೆ ಡ್ರೆಸ್ ಆರ್ಡ್ರ್ ಮಾಡಿದ್ದೆ, ಬರ್ತಡೇಗೆ ಡ್ರೆಸ್ಸು ಅಂತ ಹೇಳಿ. ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು ಓಪನ್ ಮಾಡ್ತಾಯಿದ್ದೀನಿ. ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ. ತುಂಬ ದಿವಸದಿಂದ ಅನ್ಕೋತಾ ಇದ್ದೆ ಆರ್ಡ್ರ್ ಮಾಡಬೇಕು, ತರಿಸ್ಬೇಕಂತ. ಬಟ್ ನಾನು ಇದರಲ್ಲಿ ಏನಾಯ್ತು ಅಂದರೆ ಒಂದು ಮಿಸ್ಟೇಕ್ ಆಯಿತು. ನಾನು ಚಾಯ್ಸ್ ಮಾಡಿದ ಕಲರೇ ಬೇರೆ, ಹಾಗೆ ಇಲ್ಲಿ ನನಗೆ ಸಿಕ್ಕಿದ ಕಲರೇ ಬೇರೆ. ಇದು ಪಿಂಕ್ ಕಲರ್ ಬಂದಿದೆ. ನಾನು ವೈಲೈಟ್ ಕಲರ್ ಬರುತ್ತಲ್ವ, ಸೊ ಅದನ್ನು ಚಾಯ್ಸ್ ಮಾಡಿದ್ದು, ಚೆನ್ನಾಗಿ ಕಾಣ್ತಿತ್ತು ಅಂತ ಹೇಳ್ಬಿಟ್ಟು. ಬಟ್ ಇದು ಪಿಂಕ್ ಕಲರ್ ಬಂತು. ಪ್ರತಿ ಸಲವೂ ಹೀಗೆ ಆಗ್ತಾಯಿದೆ. ಅವಳಿಗೆ ಏನೇ ತರಕ್ಕೆ ಹೋದರೂ ಪಿಂಕೇ ಸಿಗುತ್ತೆ ಹೊರತು ಬೇರೆ ಕಲರ್ ಬೇಗ ಸಿಗಲ್ಲ. ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಬಂದಿರೋದು ಹೇಗಿದ್ರೂ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ತೆಗ್ದಿಟ್ಟೆ. ಅದಾದಮೇಲೆ ಇದು ಈವ್ನಿಂಗು ಅವಲಕ್ಕಿ ತೊಗೊಂಬಂದಿದ್ರು ನಮ್ಮ ಮನೆಯವರು. ವಿಡಿಯೋದಲ್ಲಿ ನೋಡಿದ್ರಲ್ವ, ಅದು ಅವಲಕ್ಕಿ. ಅದು ತಂದ ತಕ್ಷಣನೇ ಎಲ್ಲ ಕ್ಲೀನ್ ಮಾಡಿ ಜರಡಿ ಹಿಡಿದು ಅದನ್ನು ಬಿಸಿಲಿಗಿಟ್ಟು ಒಣಗಿಸಿದ್ದೀನಿ, ಕ್ರಿಸ್ಪಿ ಆಗಲಿ ಅಂತ ಹೇಳ್ಬಿಟ್ಟು. ಅದು ಕ್ರಿಸ್ಪಿಯಾಗಿ ಚೆನ್ನಾಗಿ ಒಣಗಿದೆ. ಇವಾಗ ಅದನ್ನು ಅವಲಕ್ಕಿ ಮಾಡೋಣ ಅಂತ ಹೇಳ್ಬಿಟ್ಟು ಅವಲಕ್ಕಿ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಈ ವಿಡಿಯೋ ಹೋದ ವಾರದ ವಿಡಿಯೋ ಪೋಸ್ಟ್ ಮಾಡೋಕ್ಕೆ ಕೂಡ ಆಗಿಲ್ಲ. ಹಾಗಾಗಿ ಇವಾಗ ಮಾಡಿರೋಂಥ ಅವಲಕ್ಕಿ ಕೂಡ ಖಾಲಿ ಆಗೋಯಿತು. ಅಂದರೆ ಹೋದ ವಾರ ಅನ್ನೋದಕ್ಕಿಂತ ಸ್ಯಾಟರ್ಡೆ ಸಂಡೇ ವಿಡಿಯೋ ಇದು. ಹೌದು, ಸ್ಯಾಟರ್ಡೆ ಸಂಡೇ ವಿಡಿಯೋ ಅಷ್ಟೇ ಇದು. ತುಂಬ ದಿನ ಅಂದರೆ ತುಂಬ ಹಳೆ ವಿಡಿಯೋನೂ ಕೂಡ ಅಲ್ಲ, ಸ್ಯಾಟರ್ಡೆ ಸಂಡೇ ವಿಡಿಯೋ. ಸೊ ನಮ್ಮನೇಲಿ ಏನು ಗೊತ್ತಾ, ಈ ಥರ ಸ್ನ್ಯಾಕ್ಸು ಮಾಡಿದಾಗ ಬೇಗ ಖಾಲಿ ಆಗುತ್ತೆ. ಸ್ನ್ಯಾಕ್ಸ್ ಐಟಮ್ಸು ಬೇಗ ಖಾಲಿ ಆಗುತ್ತೆ. ಮಂಡಕ್ಕಿ ಆಗಿರ್ಬೋದು, ಈ ಥರ ಅವಲಕ್ಕಿ ಆಗಿರ್ಬೋದು ಮಾಡಿದರೆ ಮಕ್ಕಳಿಗೂ ತುಂಬ ಇಷ್ಟಪಡ್ತಾರೆ. ಅಂದರೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ನಾವು ಕೂಡ ತುಂಬ ಇಷ್ಟಪಟ್ಟು ತಿಂತೀವಿ. ಹಾಗಾಗಿ ಬೇಗ ಖಾಲಿ ಆಗುತ್ತೆ. ಇಲ್ಲಿ ಒಗ್ಗರಣೆ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಬಟ್ಟೆ ಎಲ್ಲ ಕವರ್ ಮಾಡಿ ಪ್ಲಾಸ್ಟಿಕ್ ಪುಟ್ಟಿಲಿ ಹಾಕಿಟ್ಬಿಟ್ಟು ಒಣಗ್ಸೋದಕ್ಕೆ ಇಟ್ಟಿದ್ದೆ ಬಿಸಿಲಲ್ಲಿ. ಹಾಗೆ ಇಟ್ಬಿಟ್ವಿ ಅಂದರೆ ಸ್ವಲ್ಪ ಧೂಳ ಏನಾದರೂ ಡಸ್ಟ್ ಅದ್ರ ಮೇಲ್ಗಡೆ ಬಿದ್ದೋಕತ್ತೆ ಅಂತ ಹೇಳ್ಬಿಟ್ಟು ಆ ಥರ ಬಟ್ಟೆ ಕಟ್ಟಿದ್ದೆ. ಫುಲ್ ಕ್ರಿಸ್ಪಿಯಾಗಿ ನೀಟಾಗಿ ಒಣ್ಕೊಂಬಿಟ್ಟಿದೆ. ಇವಾಗ ಇದನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಮುಗೀತು. ಕರೆಕ್ಟಾಗಿ ನಾನು ಎಷ್ಟು ಒಗ್ಗರಣೆ ಮಾಡಿದ್ದೀನೋ ಅಷ್ಟು ಒಗ್ಗರಣೆ ಕರೆಕ್ಟಾಗಿ ಈ ಅವಲಕ್ಕಿ ಅನ್ನೋದಾಯಿತು. ಒಂದು ಅರ್ಧ ಕೆಜಿ ಏನೋ ಅವಲಕ್ಕಿ ತೊಗೊಂಬಂದಿದ್ರು. ಅರ್ಧ ಕೆ ಜಿನೂ 1 ಕೆ ಜಿನೂ ಕರೆಕ್ಟಾಗಿ ಗೊತ್ತಿಲ್ಲ ನಿಜವಾಗ. ಅರ್ಧ ಕೆಜಿ ಇರ್ಬೋದು ನನ್ನ ಪ್ರಕಾರ. ಸೊ ಅದಕ್ಕೆ ಅದು ಕರೆಕ್ಟಾಗಿ ಆಯಿತು. ಇವಾಗ ನಮ್ಗೆ ಬೇಕಾದ್ರೆ ಸ್ವಲ್ಪ ಸಕ್ಕರೆ ಪೌಡರ್ನಾದರೂ ಉದುರಿಸ್ಕೋಬೋದು, ಇಲ್ಲ ಸಕ್ಕರೆನಾದರೂ ಹಾಗೆ ಉದುರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ಮನೇಲಿ ಮಕ್ಕಳಿಗೆ ಈವ್ನಿಂಗ್ ಟೈಮಲ್ಲಿ ಕೊಡೋದಕ್ಕೆ ಅಥವಾ ನಮಗೆ ಏನಾದ್ರು ತಿನ್ನಬೇಕಂತ ಅನಿಸಿದಾಗ ತೊಗೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಅವಾಗವಾಗ ಈ ಥರ ಎಲ್ಲ ಟ್ರೈ ಮಾಡ್ತಾ ಇರ್ತೀವಿ. ಮತ್ತು ಏನಾದರೂ ಊರುಗಳಿಗೆಲ್ಲ ಹೋಗ್ತಿರ್ತೀವಿ ನೋಡಿ, ಇವಾಗ ಯಾವ್ದಾದ್ರು ಲಾಂಗ್ ಜರ್ನಿ ಟ್ರಿಪ್ ಎಲ್ಲ ಇರುತ್ತಲ್ವ, ಆ ಟೈಮಲ್ಲಿ ಕೂಡ ಈ ಥರ ಎಲ್ಲ ಮಾಡ್ಕೊಂಡು ಹೋಗ್ತೀವಿ. ಮಂಡಕ್ಕಿನ ಮತ್ತು ಈ ಥರ ಅವಲಕ್ಕಿ ಎಲ್ಲ ಮಾಡ್ಕೊಂಡು ಹೋಗ್ತೀವಿ.
ಚೆನ್ನಾಗಿರುತ್ತೆ ಅವಾಗೆಲ್ಲ ತಿನ್ಬೇಕಾರೆ. ಹೊರಗಡೆ ತಿನ್ನೋದಕ್ಕಿಂತ ಈ ಥರ ನಾವೇ ಮಾಡ್ಕೊಂಡು ಹೋಗ್ಬಿಟ್ರೆ ಅಮೌಂಟ್ ಕೂಡ ಸ್ವಲ್ಪ ಸೇವ್ ಆಗುತ್ತೆ. ಮತ್ತು ತಿನ್ಬೇಕಾದ್ರೆ ನಮ್ಗೆ ಯಾವಾಗ ತಿನ್ಬೇಕು ಅನ್ಸುತ್ತೋ ಅವಾಗ ಸಡನ್ನಾಗಿ ತೊಗೊಂಡು ತಿನ್ಬೋದು. ಸೊ ನಮ್ಮ ಮನೆಯವ್ರು ಕೂಡ ಟೇಸ್ಟ್ ಮಾಡ್ತಾಯಿದ್ರು, ಚೆನ್ನಾಗಿದೆ ಅಂತ ಹೇಳಿದರು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಬಾಯ್.